ಚುನಾವಣೆಯಲ್ಲಿ ಈಗಾಗಲೇ ನಮ್ಮ ಪಾರ್ಟಿಯ ಕಡೆಯಿಂದ ಅಭ್ಯರ್ಥಿಗಳ ಘೋಷಣೆಯಾಗಿದೆ. ನಾನು ಮೊನ್ನೆ ಹನ್ನೆರಡನೇ ತಾರೀಕಿಗೆ ಮನೆಗೆ ಬಂದಾಗ ಮಾಧ್ಯಮದಲ್ಲಿ ಒಂದು ಹೇಳಿಕೆಯನ್ನು ನೀಡಿದೆ. ಹೇಳಿಕೆ ಏನಂದರೆ, ನಾನು ಪಕ್ಷದಿಂದ ನಿವೃತ್ತಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದೆ. ನಾನು ಆ ಮಾತನ್ನು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಒಂದು ನಿರ್ಧಾರದಿಂದ ಹೇಳಿದ್ದೀನಿ ಹೊರತು ಅದನ್ನು ಮತ್ತೆ ನಾನು ಹಿಂದಕ್ಕೆ ಪಡ್ಕೊಳ್ತಿದ್ದೇನೆ. ಯಾಕೆ ಹಿಂದಕ್ಕೆ ಪಡ್ಕೊಳ್ಳಂದ್ರೆ, ನನಗೆ ಅಭ್ಯರ್ಥಿಗಳಲ್ಲಿ ಆಯ್ಕೆ ಮಾಡಿದಂಥ ವಿಧಾನದಲ್ಲಿ ನನಗೆ ಯಾವುದೇ ರೀತಿಯ ಬೇಸರ ಇಲ್ಲ. ಸ್ಪಷ್ಟವಾಗಿ ಹೇಳುವುದು, ಅಭ್ಯರ್ಥಿ ನಮ್ಮ ಪಕ್ಷದವರು ಯಾರೇ ಬೇಕಾಗಲಿ ಅದು ಪಕ್ಷದ ಅಭ್ಯರ್ಥಿಗಳು, ಅವರನ್ನು ಗೆಲ್ಲಿಸುವಂಥ ಮತ್ತೆ ಅವರ ಅವರಿಗೆ ಕೆಲಸ ಮಾಡುವಂಥದ್ದು ಅದು ನನ್ನ ಒಂದು ಹೊಣೆಗಾರಿಕೆ ಕೂಡ. ಆ ದೃಷ್ಟಿಯಿಂದ ನಾನು ಆ ಒಂದು ನೋವಿನಲ್ಲಿ ಒಂದು ಮಾತನ್ನು ಹೇಳಿದೆ, ಅದನ್ನು ನಾನು ಹಿಂದಕ್ಕೆ ಪಡ್ಕೊಳ್ತೇನೆ. ಮತ್ತು ಹಿಂದೆ ನಾನು ರಾಜಕೀಯದಲ್ಲಿ ಯಾವ ರೀತಿಯಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಿದ್ದೆ, ಅದೇ ರೀತಿಯಲ್ಲಿ ಮುಂದೆನೂ ಕೂಡ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತೇನೆ. ಆದರೆ ಆ ಎಲ್ಲ ಸಂದರ್ಭದಲ್ಲಿ ಕೂಡ ನನಗೆ ನಮ್ಮ ಪಾರ್ಟಿಯ ಕಾರ್ಯಕರ್ತರನ್ನ ನಾನು ನೆನೆಸ್ಕೊಳ್ಳಿಕ್ಕೆ ಆಗಲಿಲ್ಲ. ನಾನು ಈಗ ಮತ್ತೊಮ್ಮೆ ಕಳೆದ ಎರಡು ಸಾವಿರದ ಹದಿನಾ ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತ ಒಂಬ ಅಂದರೆ ಎಂಬತ್ತೊಂಬತ್ತರಿಂದ, ಅದಕ್ಕೆ ಹಿಂದೆನೂ ಕೂಡ ಎಂಬತ್ತ ಏಳರಲ್ಲಿ ಮಂಡಲ ಪಂಚಾಯತಿಗೆ ನಾನು ಚುನಾವಣೆ ಮಾಡಿ ಚುನಾವಣೆ ಸ್ಪರ್ಧೆ ಮಾಡಿದೆ, ಅಲ್ಲಿಂದಲೂ ಸೋತಿದ್ದೆ. ಅಂದರೆ ಈ ಒಂದು ಸಂಘಟನೆಯ ಎಲ್ಲ ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ಕಾರ್ಯಕರ್ತರಿಗೆ ಎಂದರೆ ಆ ಕಾರ್ಯಕರ್ತರಿಗೆ ಕೂಡ ನಾನು ವೈಯಕ್ತಿಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಕಾರ್ಯಕ ಕಾರ್ಯಕರ್ತರ ಒಂದು ಮನಸ್ಸಿನ ಅಪೇಕ್ಷೆ ಏನಿದೆ ಅದಕ್ಕೆ ನಾವು ತಕ್ಕಂತೆ ಸ್ಪಂದಿಸುವಂಥದ್ದು ಕೂಡ ನಮ್ಮ ಕರ್ತವ್ಯ ಆಗಿದೆ. ಮತ್ತೊಮ್ಮೆ ನಾನು ನಿಮ್ಮಲ್ಲಿಯೂ ಕೂಡ ಹೇಳುವಂಥದ್ದು, ಇವತ್ತು ನಮ್ಮ ಪಾರ್ಟಿ ಕಡೆಯಿಂದ ಭಾಗೀರಥಿಯವರನ್ನ ಪಾರ್ಟಿ ಆಯ್ಕೆ ಮಾಡಿದೆ. ಅದರಲ್ಲಿ ಯಾವುದೇ ರೀತಿಯ ನನಗೆ ಭಿನ್ನಾಭಿಪ್ರಾಯವಿಲ್ಲ, ಮತ್ತು ಯಾವುದೇ ರೀತಿಯ ಅಸಮಾಧಾನವೂ ಕೂಡ ಇಲ್ಲ. ಇದು ಸ್ಪಷ್ಟವಾಗಿರೋದು, ಭಿನ್ನಾಭಿಪ್ರಾಯ ಇಲ್ಲ, ಅಸಮಾಧಾನ ಕೂಡ. ಅದು ಒಂದೇ ಒಂದು ಅಂದರೆ ಕೆಲವು ನಾನು ಹೊಂದಿರುವಂಥದ್ದು ನನ್ನ ಒಂದು ಚುನಾಯಿತ ಅವಧಿಯಲ್ಲಿ ನಾನು ಯಾವುದನ್ನು ಕೂಡ ಅಪೇಕ್ಷೆ ಪಟ್ಟಿಲ್ಲ, ಯಾವುದನ್ನೂ ಕೂಡ ನಾನು ಕೇಳಲಿಲ್ಲ. ಆದರೆ ಕೇಳದೆ ನನಗೆ ಪಾರ್ಟಿಯನ್ನು ಕೊಟ್ಟಿದೆ. ನನಗೆ ಅದಕ್ಕೆ ಮುಂಚಿತವಾಗಿ ನಮಗೆಲ್ಲ ಹೊಸ ಆಯ್ಕೆಯನ್ನು ಮಾಡ್ತೇವೆ ಅಂತಂದರೆ ನಾನಂತೂ ರೆಡಿ ಇದ್ದೆ, ಸ್ಪರ್ಧೆಯಿಂದ ಹಿಂದಕ್ಕೆ ಬರಲಿಕ್ಕೆ.